ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ SRP. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಒಂದು ಹೊಸದಾದ ನೋಟಿಫಿಕೇಶನ್ ಹೊರಗಡೆ ಬಂದಿದೆ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂದರೆ PDO, ಏನೋ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅಂತ ಕರಿತೀವಿ, ಅದರ ಒಂದು ನೋಟಿಫಿಕೇಶನ್ ಈಗ ಹೊರಗಡೆ ಬಂದಿದೆ. 150 ಹುದ್ದೆಗಳ ಒಂದು ನೋಟಿಫಿಕೇಶನ್ ಈಗ ಹೊರಗಡೆ ಬಂದಿದೆ. ಅದ್ರ ಬಗ್ಗೆ ಒಂದು ಸಂಪೂರ್ಣದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಯಾವಾಗಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ, ಅದರ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರ್ತದೆ, ಸಿಲೆಬಸ್ ಏನಿದೆ, ಮತ್ತು ಯಾವಾಗ ಅಪ್ಲಿಕೇಶನ್ ಹಾಕಬೇಕು, ಯಾರೆಲ್ಲ ಅಪ್ಲಿಕೇಶನ್ ಹಾಕಬೇಕು, ಹೀಗೆ ನಿಮ್ಮ ಮನಸ್ಸಲ್ಲಿರುವಂಥ ಪ್ರತಿಯೊಂದು ಪ್ರಶ್ನೆಗಳಿಗೂ ಉತ್ತರ ಈ ವಿಡಿಯೋದಲ್ಲಿದೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೇ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾಕಂದರೆ ನಾನು ಮುಂದೆ ಮಾಡುವಂಥ ಪ್ರತಿಯೊಂದು ವಿಡಿಯೋದ ಲಿಂಕ್ ನಿಮಗೆ ಫಸ್ಟ್ ಬರ್ತದೆ. ಹಾಗಾದ್ರೆ ಇನ್ನೇಕ್ ತಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವಿಲ್ಲಿ ನೋಡ್ಬೋದು, 15/3/2024ರಂದು ಈ ನೋಟಿಫಿಕೇಶನ್ ಹೊರಗಡೆ ಬಂದಿದೆ. ಇನ್ನು ಹೊರಡಿಸಿದಂತ ಇಲಾಖೆ ಯಾವ್ದು ಅಂತಂದ್ರೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ. ಇನ್ನು ಹುದ್ದೆ ಯಾವ್ದಂತಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಅಂದ್ರೆ ಇದಕ್ಕೆ ನಾವು PDO ಅಂತ ಕರಿತೀವಿ. ಹುದ್ದೆಗಳ ಸಂಖ್ಯೆ 150. ಇದು ಗ್ರೂಪ್ ಸಿ ವೃಂದದ ಹುದ್ದೆಗಳು. ಇದು 150 ಹುದ್ದೆಗಳು ಕೇವಲ ಕರ್ನಾಟಕಕ್ಕೆ ಮಾತ್ರ ಸಂಬಂಧಿತ, ಅಂದ್ರೆ ಹೈದರಾಬಾದ್ ಕರ್ನಾಟಕಕ್ಕೆ ಅಲ್ಲ. ಹೈದರಾಬಾದ್ ಕರ್ನಾಟಕಕ್ಕೆ ಸಪರೇಟ್ ಆಗಿ 97 ಹುದ್ದೆಗಳನ್ನ ಸಪರೇಟ್ ಆದ ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಅದು ಸಹ KPSC website ಅಲ್ಲಿ ಇದೆ, ನೀವು ಹೋಗಿ ಅಲ್ಲಿ ತೆಗೆದು ನೋಡ್ಬೋದು. ಇನ್ನ ವೇತನ ಶ್ರೇಣಿ ಏನಿದೆಯಪ್ಪ ಅಂತಂದ್ರೆ 37,900ರಿಂದ ಹಿಡ್ಕೊಂಡು 70,850ರವರೆಗೆ ಒಂದು ಮೂಲ ವೇತನ ಅಂದ್ರೆ ಬೇಸಿಕ್ ಪೇ ಇವರಿಗೆ ಇರ್ತದೆ. ಇದನ್ನ ಹೊರತುಪಡಿಸಿದಂತೆ ಬೇರೆ ರೀತಿಯ ಅಲೌನ್ಸ್ಗಳು ಇರ್ತವೆ. ಒಂದು ಉತ್ತಮವಾದ ವೇತನವನ್ನೇ ಅವರು ಪಡಿತಾರೆ. ಇನ್ನ ಪ್ರಮುಖವಾದಂತ ದಿನಾಂಕಗಳು ಯಾವುವು ಅಂತಂದ್ರೆ ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ ಅಂದ್ರೆ ಯಾವಾಗ ಅರ್ಜಿ ಸ್ಟಾರ್ಟ್ ಆಗ್ತದೆ ಅಂತಂದ್ರೆ ಇವತ್ತು 15/3/2024. ನಾ ವಿಡಿಯೋ ಮಾಡ್ತಾ ಇರೋದು, ಇನ್ನೂ ಒಂದ್ ತಿಂಗಳಿದೆ ಅವಕಾಶ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ಲಿಕ್ಕೆ. ಅಂದ್ರೆ 15/4/2024ರಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತವೆ. ಅಲ್ಲಿಂದ ಒಂದ್ ತಿಂಗಳು ಅಂದ್ರೆ ಅರ್ಜಿ ಸಲ್ಲಿಸಲು ಕೊನೆ ದಿನಾಂಕ ಅಂತಂದ್ರೆ 15/5/2024ರವರೆಗೆ ಅವಕಾಶ ಇರುತ್ತೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ. ಅಂದ್ರೆ ನೀವು ಇವತ್ತಿಂದ ಹಿಡ್ಕೊಂಡು ಇನ್ನೂ ಒಂದ್ ತಿಂಗಳು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶವಿದೆ. ಈ ಒಂದು ಸಮಯದಲ್ಲಿ ನೀವು ಏನ್ ಮಾಡ್ಬೇಕಂತಂದ್ರೆ ನಿಮ್ಮ ಕನ್ನಡ ಮಾಧ್ಯಮ ಆಗಿರ್ಬೋದು, ಗ್ರಾಮೀಣ ಆಗಿರ್ಬೋದು, ಅಥವಾ ಬೇರೆ ರೀತಿಯ ಯಾವ್ಯಾವ ನಿಮ್ಗೆ ಸರ್ಟಿಫಿಕೇಟ್ ಬೇಕಲ್ಲ ಅವು ಎಲ್ಲವನ್ನ ಸರ್ಟಿಫಿಕೇಟ್ ಅನ್ನ ನೀವು ಈ ಒಂದು ಕಾಲಮಿತಿಯಲ್ಲಿ ನೀವು ತೆಗೆದಿಟ್ಕೊಳ್ಬೇಕು. ಇನ್ನು ನಾವು ಇನ್ನು ನೋಡ್ಬೇಕಾದ ಇನ್ನೊಂದು ಪ್ರಮುಖವಾದ ಮಾಹಿತಿ ಏನಂತಂದ್ರೆ ಶೈಕ್ಷಣಿಕ ವಿದ್ಯಾ ಅರ್ಹತೆ. ಅಂದ್ರೆ ಯಾರೆಲ್ಲ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ನೀವು ನನ್ನ ಕಮೆಂಟ್ ಅಲ್ಲಿ ಕೇಳ್ತಾ ಇರ್ತಾರೆ ಯಾರು ಅದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ನಾನು PUC ಆಗಿದೆ, ಡಿಗ್ರಿ ಆಗಿದೆ, ಡಿಪ್ಲೊಮಾ ಆಗಿದೆ, BA ಆಗಿದೆ. ಈಗ ನಾನು ರೈಲ್ವೆ ಸಂಬಂಧಿತ ವಿಡಿಯೋ ಮಾಡ್ತಿರ್ತೀನಿ, ಅದ್ರಲ್ಲಿ ನೀವು ಕಮೆಂಟ್ ಅಲ್ಲಿ ನಾನು ಕೇಳ್ತಾನೆ ಇರ್ತೀರಾ. ಅದಕ್ಕೆ ಇಲ್ಲಿ ಕ್ಲಿಯರ್ ಆಗೇ ಕೊಟ್ಟಿದ್ದಾರೆ, ಭಾರತದಲ್ಲಿ ಕಾನೂನಾತ್ಮಕವಾಗಿ ಸ್ಥಾಪಿತವಾದಂತ ವಿಶ್ವವಿದ್ಯಾಲಯದಿಂದ ಸ್ನಾತಕ ಪದವಿಯನ್ನ ಪಡೆದಿರಬೇಕು. ಸ್ನಾತಕ ಪದವಿ ಅಂತಂದ್ರೆ ಗ್ರಾಜುಯೇಷನ್ ಡಿಗ್ರಿ. ನೀವು ಯಾವ್ದಾದ್ರು ಒಂದು ಎನಿ ಡಿಗ್ರಿಯನ್ನ ಅಥವಾ ಯಾವ್ದಾದ್ರು ಒಂದು ಡಿಗ್ರಿಯನ್ನ ಹೊಂದಿದ್ರೆ ನೀವು ಇದಕ್ಕೆ ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಅಂದ್ರೆ ನೀವು BA, BCom, BSc ಇನ್ನು ಬೇರೆ ರೀತಿ ಯಾವುದೇ ರೀತಿಯ ಡಿಗ್ರಿಯನ್ನ ಹೊಂದಿದ್ರು ನೀವು ಇದಕ್ಕೆ ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ನಿಮ್ಗೆ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಇನ್ನು ವಿಶೇಷವಾದ ಸೂಚನೆ ಏನಂತ ಕೊಡ್ತಾರೆ, ಇದನ್ನ ಸ್ವಲ್ಪ ಎಲ್ಲರೂ ಗಮನವಾಗಿಟ್ಕೊಳ್ಳಿ. ಏನಂತಂದ್ರೆ ನೀವು ಅರ್ಜಿಯನ್ನ ಹಾಕುವುದಕ್ಕಿಂತ ಮುಂಚೆ ಪ್ರತಿಯೊಂದು ವಿವರವನ್ನ ಸರಿಯಾಗಿ ಭರ್ತಿ ಮಾಡತಕ್ಕದ್ದು. ಯಾಕಂದ್ರೆ ಒಂದು ಸಲ ನೀವು ಅಪ್ಲಿಕೇಶನ್ ಹಾಕಿದ್ರಂತಂದ್ರೆ ತಿದ್ದುಪಡಿ ಮಾಡ್ಲಿಕ್ಕೆ ಇದರಲ್ಲಿ ಅವಕಾಶವಿಲ್ಲ. ಯಾಕಂದ್ರೆ ನೀವು ರೈಲ್ವೆದಲ್ಲ ಆ ಒಂದು ಅವಕಾಶವನ್ನ ಕೊಡ್ತಾರೆ, ಇಷ್ಟು ಕಾಲಾವಧಿಯನ್ನ ಕೊಟ್ಟು ಅದಕ್ಕೆ ನೀವು ಒಂದ್ ಏನಾದ್ರೂ ತಪ್ಪಾಗಿದ್ರೆ ಅದನ್ನ ಎಡಿಟ್ ಮಾಡಿ ಅಂತ ಹೇಳ್ತಾರೆ. ಆದ್ರೆ ಇದರಲ್ಲಿ ಆ ರೀತಿಯ ಸವಲತ್ತಿಲ್ಲ. ಇಲ್ಲಿ ಒಮ್ಮೆ ಸಲ್ಲಿಸಿದ ಅರ್ಜಿಯ ನಂತರ ಅರ್ಜಿಯಲ್ಲಿ ವಿವರಗಳನ್ನು ತಿದ್ದುಪಡಿ ಸೇರ್ಪಡೆ ಮಾಡುವಂತ ಯಾವುದೇ ಮನವಿಗಳನ್ನ ತಿರಸ್ಕರಿಸಲಾಗುವುದು ಅಂತ ಅತಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಅದಕ್ಕೆ ನೀವು ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ನಿಮ್ಮ ಎಲ್ಲಾ ಕಾಗದ ಪತ್ರಗಳು ಅಥವಾ ಎಲ್ಲಾ ನಿಮ್ಮ ಏನ್ ಡಾಕ್ಯುಮೆಂಟ್ಸ್ ಇದಾವಲ್ಲ ಅವೆಲ್ಲವೂ ಸರಿಯಾಗಿದಾವೆ, ನಿಮ್ಮ ಹೆಸರು ಎಲ್ಲವನ್ನ ಸರಿಯಾಗಿ ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಅನ್ನ ಹಾಕಿ. ನಾವು ಪರೀಕ್ಷಾ ಶುಲ್ಕವನ್ನ ನೋಡೋದಾದ್ರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ 600 ರೂಪಾಯಿನ ನಿಗದಿಪಡಿಸಿದ್ದಾರೆ. ಪ್ರವರ್ಗ 2A, 2B, 3A, 3B ಇದಕ್ಕೆ ಸೇರಿದಂತ ಅಭ್ಯರ್ಥಿಗಳಿಗೆ 300 ರೂಪಾಯಿಯ ಶುಲ್ಕವನ್ನ ವಿಧಿಸಿದ್ದಾರೆ. ಅದೇ ರೀತಿ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಏನ್ ಮಾಡಿದ್ದಾರೆ ಅಂದ್ರೆ 50 ರೂಪಾಯಿಯ ಶುಲ್ಕ ವಿಧಿಸಿದ್ದಾರೆ. ಇನ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಏನ್ ಮಾಡಿದ್ದಾರೆ ಅಂದ್ರೆ ಶುಲ್ಕ ಪಾವತಿಯಿಂದ ವಿನಾಯಿತಿಯನ್ನ ಕೊಟ್ಟಿದ್ದಾರೆ. ಇನ್ನ ನಾವಿಲ್ಲಿ ಕೆಳಗಡೆ ಇನ್ನೊಂದು ಪ್ರಮುಖವಾದಂತ ಲೈನ್ ಅನ್ನು ಕೊಟ್ಟಿದ್ದಾರೆ, ನೋಡ್ಬೇಕೇನಂತಂದ್ರೆ ಒಮ್ಮೆ ಶುಲ್ಕವನ್ನ ಪಾವತಿಸಿದ ನಂತರ ಅದನ್ನು ಯಾವುದೇ ಸಂದರ್ಭದಲ್ಲಿಯೂ ಹಿಂದಿರುಗಿಸಲಾಗುವುದಿಲ್ಲ ಮತ್ತು ಆಯೋಗವು ನಡೆಸುವ ಯಾವುದೇ ರೀತಿಯ ನೇಮಕಾತಿಗೆ ಅದನ್ನ ಹೊಂದಿಸಿಕೊಳ್ಳಲಾಗುವುದಿಲ್ಲ ಅಂತ ಕರೀತಾರೆ. ಅಂದ್ರೆ ನೀವು ಒಂದ್ಸಲ ಅಪ್ಲಿಕೇಶನ್ ಫೀಸ್ ಅನ್ನು ಕಟ್ಟಿದ ತಕ್ಷಣ ನೀವು ಎಕ್ಸಾಮ್ ಬರೀರಿ, ಎಕ್ಸಾಮ್ ಬರೀದೇ ಇದ್ರು ಅದನ್ನ ಹೊಳ್ಳಿ ಕೊಡಲಿಕ್ಕೆ ಆಗುವುದಿಲ್ಲ ಅಂತ ಅವರು ಹೇಳ್ತಾರೆ. ಇನ್ನು ಅರ್ಹತಾ ಷರತ್ತುಗಳು ಅಂತ ಕೊಡ್ತಾರೆ. ಅಂದ್ರೆ ನೀವು ಅಪ್ಲಿಕೇಶನ್ ಹಾಕ್ಬೇಕಂತಂದ್ರೆ ಇದೆಲ್ಲ ನೀವು ಪೂರೈಸಿಕೊಳ್ಳಲೇಬೇಕು. ಅಂದ್ರೆ ನೀವು ಭಾರತೀಯ ನಾಗರಿಕರಾಗಿರ್ಬೇಕು, ನೀವು ಒಬ್ಬ ಜೀವಂತ ಪತ್ನಿಗಿಂತ ಹೆಚ್ಚು ಮಂದಿ ಪತ್ನಿಯರನ್ನ ಹೊಂದಿರಬಾರ್ದು. ಇವೆಲ್ಲವನ್ನ ಸಾಮಾನ್ಯವಾಗಿರ್ತವೆ, ಎಲ್ಲದಕ್ಕೂ ನೀವು ನೋಡ್ಕೊಳ್ಳಿ. ಯಾಕಂದ್ರೆ ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ಒಂದ್ಸಲ KPSC website ಹೋಗಿ ಇದನ್ನ ಸರಿಯಾದ ರೀತಿಯಿಂದ ನೋಡ್ಕೊಳ್ಳಿ.
ಎಕ್ಸಾಮ್ ಹಾಕೋದಕ್ಕಿಂತ ಮುಂಚೆ ತಿಳ್ಕೊಳ್ಬೇಕಾದ ಒಂದು ಪ್ರಮುಖವಾದ ಮಾಹಿತಿ ಏನಂತಂದ್ರೆ ಇದರ ಆಯ್ಕೆಯ ವಿಧಾನ. ಆಯ್ಕೆ ವಿಧಾನ ಅಂತಂದ್ರೆ ನಾವು ಎಷ್ಟು ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಬೇಕು ಮತ್ತೆ ಇವ್ರ ಪ್ರೊಸೆಸ್ ಯಾವ ರೀತಿ ಇರ್ತದೆ ಅಂತಕ್ಕಂಥದ್ದನ್ನ ನಾವು ಫಸ್ಟ್ ಗೆ ನೋಡ್ಕೊಳ್ಬೇಕು. ನಾವಿಲ್ಲಿ ನೋಡೋದಾತಂದ್ರೆ ನಮ್ಗೆ ಫಸ್ಟ್ ಒಂದು ಕನ್ನಡ ಭಾಷಾ ಪರೀಕ್ಷೆ ಅಂತ ಇರ್ತದೆ. 150 ಅಂಕಗಳ ಒಂದು ಕನ್ನಡ ಭಾಷಾ ಪರೀಕ್ಷೆ ಇರ್ತದೆ. ಅದರಲ್ಲಿ ಕನಿಷ್ಠ 50 ಅಂಕಗಳನ್ನ ಎಲ್ಲರೂ ಪಡಿಲೇಬೇಕು. ಅಥವಾ ನೀವು 50 ಅಂಕಗಳನ್ನ ಪಡಿದೇ ಇದ್ದಲ್ಲಿ ನೀವು ಮುಂದಿನ ಹಂತಕ್ಕೆ ನಿಮ್ಮನ್ನ ಏನ್ ಮಾಡೋದಿಲ್ಲ, ತೆಗೆದುಕೊಂಡು ಹೋಗುದಿಲ್ಲ, ನಿಮ್ಮನ್ನ ಇದೇ ಹಂತದಲ್ಲಿ ಕೈಯನ್ನ ಬಿಡ್ತಾರೆ. ಇನ್ನು ನೀವು ಈ ಎಕ್ಸಾಮ್ ಅಲ್ಲಿ 50 ಅಂಕಗಳನ್ನ ತಗೊಂಡು ಪಾಸ್ ಆದ್ರಿ ಅಂತಂದ್ರೆ ಮುಂದಿನ ಹಂತಕ್ಕೆ ಅಂದ್ರೆ GK paper ಅಥವಾ ಮತ್ತು ಕಂಪ್ಯೂಟರ್ ಟೆಸ್ಟ್ ಏನಿರ್ತದಲ್ಲ, ಕನ್ನಡ, ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ಟೆಸ್ಟ್ ಅಂತ ಒಂದು ಇನ್ನೊಂದು ಎಕ್ಸಾಮ್ ಇರ್ತದೆ, ಅದಕ್ಕೆ ನಿಮ್ಮನ್ನ ಸೆಲೆಕ್ಟ್ ಮಾಡ್ತಾರೆ. ಇನ್ನು ಕೆಲವೊಂದ್ ಜನ ಇದರಿಂದ ಕನ್ನಡ ಭಾಷಾ ಪರೀಕ್ಷೆಯಿಂದ ವಿನಾಯಿತಿಯನ್ನ ಸಹ ಪಡೆದುಕೊಳ್ಬಹುದು. ಯಾರಂತಂದ್ರೆ 2022ರ ನಂತರ ನೀವು ಕರ್ನಾಟಕ ಲೋಕಸೇವಾ ಆಯೋಗದಿಂದ ನಡೆಸುವಂತ ಯಾವ್ದಾದ್ರೂ ಪರೀಕ್ಷೆಯಲ್ಲಿ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ನೀವು ಪಾಸ್ ಆಗಿದ್ರಿ ಅಂತಂದ್ರೆ ಈ ಎಕ್ಸಾಮ್ ಅನ್ನ ಬರೆಯುವಂತ ಅವಶ್ಯಕತೆ ಇರುವುದಿಲ್ಲ. ನೀವು ಡೈರೆಕ್ಟ್ ಆಗಿ ಏನ್ ಮಾಡ್ಬೋದು ಅಂದ್ರೆ GK paper ಅನ್ನ ಬರಿಬಹುದು. ನೀವು ಕನ್ನಡ ಭಾಷಾ ಪರೀಕ್ಷೆಯನ್ನ ಹೊರತುಪಡಿಸಿದಂತೆ ಇನ್ನೂ 2 ಎಕ್ಸಾಮ್ ನಿಮ್ ಮುಂದೆ ಇರ್ತವೆ. ಮೊದಲನೇ ಪತ್ರಿಕೆ ಯಾವ್ದಂತಂದ್ರೆ ಸಾಮಾನ್ಯ ಜ್ಞಾನ GK paper ಇರ್ತದೆ. 100 ಅಂಕಗಳ ಪರೀಕ್ಷೆ ಇದಾಗಿರ್ತದೆ. 1.5 ಗಂಟೆಗಳ ಎಕ್ಸಾಮ್ ಇದಿರ್ತದೆ. ಇದ್ರ ನೀವು ಸಿಲೆಬಸ್ ಅನ್ನ ನೋಡಬಹುದು. ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ವಿಷಯ, ಸಾಮಾನ್ಯ ಜ್ಞಾನ, ಸಾಮಾನ್ಯ ವಿಜ್ಞಾನದ ವಿಷಯಗಳು, ಭೂಗೋಳಶಾಸ್ತ್ರ, ಸಮಾಜ ವಿಜ್ಞಾನ, ನೀವು ನೋಡ್ಬೋದು. ಈ ಕರ್ನಾಟಕ ಇತಿಹಾಸ, ಭಾರತದ ಸಂವಿಧಾನ, ಮೆಂಟಲ್ ಎಬಿಲಿಟಿ, ಈ ರೀತಿಯ ನಾನಾ ವಿಷಯಗಳನ್ನ ಇದರಲ್ಲಿ ಕೇಳ್ತಾರೆ. ಇದ್ರ ಬಗ್ಗೆ ಇನ್ನೊಂದು ವಿಡಿಯೋ ಬೇಕಾದ್ರೆ ನಾನು ಮಾಡ್ತೀನಿ, ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ಎಕ್ಸಾಮ್ ಆದ ನಂತರ ಇನ್ನೊಂದು ಎಕ್ಸಾಮ್ ಇರ್ತದೆ, ಏನಂತಂದ್ರೆ ಪತ್ರಿಕೆ 2 ಅಂತ ಕರೀತಾರೆ. ಅದರಲ್ಲಿ 3 ರೀತಿಯ ಭಾಗಗಳನ್ನ ಮಾಡಿರ್ತಾರೆ. ಅಂದ್ರೆ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ಜ್ಞಾನ. ಸಾಮಾನ್ಯ ಕನ್ನಡಕ್ಕೆ 35 ಅಂಕಗಳನ್ನ ಕೊಟ್ಟಿರ್ತಾರೆ, ಸಾಮಾನ್ಯ ಇಂಗ್ಲಿಷ್ಗೆ 30 ಅಂಕಗಳು, ಕಂಪ್ಯೂಟರ್ ಜ್ಞಾನಕ್ಕೆ 30 ಅಂಕಗಳನ್ನ ಕೊಟ್ಟಿರ್ತಾರೆ. ಒಟ್ಟಾರೆಯಾಗಿ ಎಷ್ಟು ಅಂಕದ ಪೇಪರ್ ಇರ್ತಂದ್ರೆ 100 ಅಂಕದ ಪೇಪರ್ ಇರ್ತದೆ. ಅವಧಿ ಎಟ್ಟಿರ್ತಂದ್ರೆ 2 ಗಂಟೆ. ಅಂದ್ರೆ ಟೋಟಲ್ ಆಗಿ ನೀವು ಬರಿಬೇಕಾದದ್ದು 2 ಎಕ್ಸಾಮು. ಸರಿಯಾಗಿ ಕೇಳ್ಕೊಳ್ಳಿ. ಒಂದು GK paper ಇರ್ತದೆ. GK paper ಎಷ್ಟು ಮಾರ್ಕ್ಸ್ ಇರ್ತದೆ ಅಂತಂದ್ರೆ 100 ಅಂಕಗಳ GK paper ಇರ್ತದೆ. ಅದು 1.5 ಗಂಟೆ ಎಕ್ಸಾಮ್ ಇರ್ತದೆ. ಅದಾದ ತಕ್ಷಣ ಇನ್ನೊಂದು ಎಕ್ಸಾಮ್ ಇರ್ತದೆ, ಏನಂತಂದ್ರೆ ಅದು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ಜ್ಞಾನ, ಈ ಮೂರನ್ನು ಒಳಗೊಂಡಿರ್ತಕ್ಕಂಥ ಒಂದು ಪೇಪರ್ ಇರ್ತದೆ. ಅದು ಸಹ 100 ಅಂಕಗಳ ಪೇಪರ್ ಇರ್ತದೆ. ಆದ್ರೆ ಇದಕ್ಕೆ 2 ಗಂಟೆಗಳ ಕಾಲಾವಕಾಶವನ್ನ ಕೊಟ್ಟಿರ್ತಾರೆ. ಈ ಎರಡು ಎಕ್ಸಾಮ್ಗಳಲ್ಲಿ ತೆಗೆದುಕೊಂಡಂತ ಮಾರ್ಕ್ಸ್ ಅನ್ನ ಒಟ್ಟುಗೂಡಿಸಿ ಒಂದು ಫೈನಲ್ ಮೆರಿಟ್ ಅನ್ನ ಹೊರಡಿಸ್ತಾರೆ. ಅದರಲ್ಲಿ ಯಾರು ಸೆಲೆಕ್ಟ್ ಆಗ್ತಾರಲ್ಲ ಅವರನ್ನ ಏನ್ ಮಾಡ್ತಾರೆ ಅಂದ್ರೆ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಇಷ್ಟು ಇದರ ನೇಮಕಾತಿಯ ವಿಧಾನ ಆಗಿರ್ತದೆ. ನೀವು ಎಕ್ಸಾಮ್ ಸೆಂಟರ್ ನ ಎಲ್ಲಿ ಕೊಡ್ತಾರೆ ಅಂತ ಕೇಳ್ಬೋದು. ನಿಮ್ಮ ನಿಮ್ಮ ಜಿಲ್ಲಾ ಕೇಂದ್ರದಲ್ಲಿ ಇದರ ಎಕ್ಸಾಮ್ ಸೆಂಟರ್ ಅನ್ನ ಕೊಡಬಹುದು. ಇನ್ನು ಅದೇ ರೀತಿ ನಾವು ವಯೋಮಿತಿಯನ್ನ ನೋಡೋದಾತಂದ್ರೆ ವಯೋಮಿತಿ ಎಷ್ಟು ಕೊಡ್ತಾರೆ ಅಂತಂದ್ರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ 35 ವರ್ಷಗಳನ್ನ ಕೊಟ್ಟಿದ್ದಾರೆ. ಪ್ರವರ್ಗ 2A, 2B, 3A, 3B ಇದಕ್ಕೆ ಗರಿಷ್ಠ 38 ವರ್ಷಗಳನ್ನ ನಿಗದಿಪಡಿಸಿದ್ದಾರೆ. ಅದೇ ರೀತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪ್ರವರ್ಗ 1 ಗರಿಷ್ಠ ಎಟ್ಟಂತಂದ್ರೆ 40 ವರ್ಷಗಳನ್ನ ನಿಗದಿಪಡಿಸಿದ್ದಾರೆ. ಕನಿಷ್ಠ 18 ವರ್ಷ ಇರಬೇಕು. ಸಾಮಾನ್ಯ ಅಭ್ಯರ್ಥಿಗಳಿಗೆ 35 ವರ್ಷಗಳ ಗರಿಷ್ಠದವರೆಗೆ ಅಪ್ಲಿಕೇಶನ್ ಹಾಕ್ಬೋದು. ಪ್ರವರ್ಗ 2A, 2B, 3A, 3B ಇವರಿಗೆ ಗರಿಷ್ಠವಾಗಿ 38 ವರ್ಷಗಳವರೆಗೆ ಅಪ್ಲಿಕೇಶನ್ ಹಾಕ್ಬೋದು. SC ST ಪ್ರವರ್ಗ 1 ಇದಕ್ಕೆ 40 ವರ್ಷದವರೆಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ನಿಮಗೆ ಇದಕ್ಕಿಂತ ಹೆಚ್ಚಿಗೆ ಏನಾದ್ರು ಬೇಕಾದಂದ್ರೆ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರ್ತದೆ, ಮತ್ತೆ ಎಕ್ಸಾಮ್ಗೆ ಯಾವ ರೀತಿ ಪ್ರಿಪರೇಷನ್ ಮಾಡಬೇಕು, ಮತ್ತೆ ಆ ಸಿಲೆಬಸ್ ಬಗ್ಗೆ ಒಂದು ಸಂಪೂರ್ಣವಾದಂತ ಮಾಹಿತಿ ಬೇಕಂತಂದ್ರೆ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ಕೊಡ್ತೀನಿ. ಇನ್ನು ನೀವು ನನ್ನ ಚಾನೆಲ್ ನ ಫಸ್ಟ್ ಟೈಮ್ ನೋಡ್ತಾ ಇದ್ರ ಅಂತಂದ್ರೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ನಿಮ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ರಾಜ್ಯ ಸರ್ಕಾರದಲ್ಲಾಗಿರ್ಬೋದು ಅಥವಾ ಕೇಂದ್ರ ಸರ್ಕಾರದಲ್ಲಾಗಿರ್ಬೋದು ಯಾವುದೇ ರೀತಿಯ ನೇಮಕಾತಿ ಅಧಿಸೂಚನೆ ಹೊರಗೆ ಬಂತಂತಂದ್ರೆ ಅದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದಂತ ಸಂಪೂರ್ಣವಾದಂತ ಒಂದು ಮಾಹಿತಿಯನ್ನ ನಿಮ್ ಮುಂದೆ ನಾನು ಇಡ್ತೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇದೇ ರೀತಿ ನಿಮ್ಮ ಸಹಕಾರ ನನ್ನೊಂದಿಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.